ಶಕ್ತಿ ಇನ್ನುಳಿಯಲಾರದು ನಿನ್ನ ಮನೆಯ ಕೀರ್ತಿ. ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಾಗಿ ನಿಂತಿರುವ ನಿಮ್ಮ ಸಂಸಾರಕ್ಕೆ ನಾಗಕಾಳರೆಂಬ ಬಂಡೆಗಲಿನ ಗೋಡೆ ನಿರ್ಮಿಸಿ ಒಂದೇ ಹೊಡೆತಕ್ಕೆ ಅಗಲಿಸಿದೆನು ನಿನ್ನತ್ತಿಗೆ ಗಂಡ ನಿನ್ನ ಹೆಂಡತಿಯನ್ನು. ಆದರೆ ಈಗ ಅವರೆಲ್ಲಿರುವರೆಂಬ ಸುಳಿವೇ ಇಲ್ಲ. ಈ ನಿನ್ನ ವೈರಿಗೌಡನಿಗೆ ನೀನು ಜೈಲಿನಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ನಿನ್ನಣ್ಣನ ಕತೆ ಮುಗಿಸಿ ರಂಬೆ ಊರ್ವಶಿಯಂತಿರುವ ನಿನ್ನ ಹೆಂಡತಿ ಅತ್ತಿಗೆಯರನ್ನು ಶೀಲಕೆಡಿಸಿ ನಿನ್ನ ಆಸ್ತಿಯನ್ನು ಎತ್ತಿ ಹಾಕಿ ಸುತ್ತ ಇಪ್ಪತ್ತೈದು ಹಳ್ಳಿಗೆ ದೊಡ್ಡ ದಣಿ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗೌಡ ರುದ್ರೇಗೌಡನೇ ಅಲ್ಲ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
<laughs>
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹಾ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಲೇ ಬಶ್ಯ, ಏನಲ್ಲ ಫೋಟೋ ಹೊಡೆದ್ ನೋಡಿದ್ದು?
ನಾ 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 ನೋಡಾಕ್ ಬಂದಿಲ್ರೀಪ, ಮಾಡಿ ಆಡ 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 ಆಡಾಕ್ ಬಂದಿದ್ದೆ.
ಎಲ್ಲಿ ಅದು ಮಾಡೋದು? ಬಿಚ್ಚೇಳು, ಇಲ್ಲಾಂದ್ರೆ ಈಗಲೇ ಕೊಚ್ಚಿ ಹಾಕಿ ಬಿಡ್ತೀನಿ.
ಸಿ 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 ಸಿಟ್ಟಿಗೆ ಹೇಳ್ಬೇಡು ಕಳಣ. ಮೊನ್ನೆ ನಮ್ ಗೌಡ್ರ ಅವ್ವಾರ ಮೈಯಾಗ ಆರಾಮಿಲ್ಲ ಅಂತ ಹೇಳಿ ಕಳ್ಸಿದ್ರ, ನಾ ಅದಕ್ಕೆ ಇವತ್ತ ಮಾಡಿ ಆಡ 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 ಆಡಾಕ್ ಬಂದಿದ್ದೆ.
ಅವ್ವಾರ ಇಂಥ ಫಂಕ್ಷನ್ ಸಿಗ್ತಾರ ನೋ ಹುಚ್ಚ ಮುಂಡೆ ಡಾಕ್ಟ್ರ, ಮನಿಗ್ ಹೋರ್ ಸಿಗ್ತಾರಪ್ಪ. ಸೀದಾ ಮನಿಗ್ ಹೋಗಿ ಅವ್ವಾರ್ಗೆ ಸರಿಯಾಗಿ ಮಾಡಿ ಬಂದ್ಬಿಡಪ್ಪ.
ತಲಾಟೆ
ಇಲ್ಲಿ ಗಲಾಟೆ ಯಾಕತಿ ಅಂತ ಮನಿಗ್ ಹೋಗಿ ಮಾಡು ಅಂದ್ರಿ ಅಪ್ಪ.
ಏ ಡಾಕ್ಟರ್, ನಮ್ಮ ಗೌಡ್ರು ಎಷ್ಟು ಹೇಳ್ತಾರೋ ಅಷ್ಟೇ ಮಾಡು ವೇಕಿ.
ಗೌಡ್ರ ಹೇಳೋ ಮಾತನ್ನ ನಾನು ಹೇಳ್ತೀನಿ, ಸರಿಯಾಗಿ ಅವ್ವಾರಿಗೆ ಹೋಗಿ ಇಂಜೆಕ್ಷನ್ ಮಾಡಿ ಬಂದ್ಬಿಡು.
ಲೇ ತಮ್ಮ ಕಾರಣ, ಈ ಡಾಕ್ಟರ್ ಸೂಜಿ ಅನ್ನೋದು ಹೆಂಗೈತಿ ಅಂತ ಮಾಡಿಲೆ. ಊರಾಗ ಒಂದ್ ಹರಿಯದರು, ಮುದುಕ್ರು, ಮುಳ್ರು, ಅತ್ತೇರು, ಸ್ವಸ್ಥೇರು ಯಾರು ಉಳ್ದಿಲ್ಲಲೇ. ಎಲ್ಲರೂ ಕರ್ದ ಹೋಗೋದು ಚುಚ್ಚೋದು, ಎಲ್ಲರೂ ಕರ್ದ ಹೋಗೋದು ಚುಚ್ಚೋದು, ಎಲ್ಲರಿಗೆ ಚುಂಚಿ ಚುಂಚಿ ಚುಂಚಿ. ಈ ಡಾಕ್ಟರ್ ಸೂಜಿ ಚೂಪ್ಗಿದ್ದದ್ದು ಮಡ್ಡಾಗೋಗೈತ್ಲೇ ಹುಡ್ಗ. ಅದ ಮಡ್ ಸೂಜಿಲೆ ಅವ್ವಾರಿ ಚುಂಚಿದ್ರ ಅವ್ವಾರಿ ತ್ರಾಸಾಗಲ್ಲೇ. ಅದಕ್ಕ ಅವ್ವಾರಿ ಹಿಡಿಯಾಕ ನಾನು ಹೋಗ್ ಬಂದ್ಬಿಡ್ತಂತಡ್ಲೆ.
ತಲಾಟೆ, ಇಂಥ ಸಂದರ್ಭದಲ್ಲಿ ಗೊಡ್ಡ ಮಾತನಾಡಿ ದಡ್ಡಿ ಸೇರವಳ ಪುಕ್ಕ ನನ್ನ ಮಗನೇ. ಈ ಡಾಕ್ಟರ್ ಮುಂದೆ ಹೋಗ್ಲಿ. ಲೇ ಬಶ, ಅವಳನ್ನ ಸರಿಯಾಗಿ ನೋಡೋಗ್ಲಿ.
ಹೇಳ್ರಿ ಗೌಡ್ರ. ಆಯ್ತ್ರಿ ಗೌಡ್ರ, ಸರಿಯಾಗಿ ನೋಡಿ, ಸರಿಯಾಗಿ ಮಾಡಿ ಆಡ್ ಆಡ್ಬಿಡ್ತೇನೆ ತಗರ್ರಿ.
ಅಂದಂಗ ಇದ್ರ ವಿಚಾರನ ತಿಳಿಲಿಲ್ಲಲ್ರಿ.
ತಿಳಿಸಿ ಹೇಳಬೇಕೆಂದೇ ಇಂದು ನಿಮ್ಮೆಲ್ಲರನ್ನು ಕರೆಸಿದ್ದು ತಲಾಟಿ. ನನ್ನ ಹತ್ತಿರ ಸಾಲವನ್ನು ಒಯ್ದು ಜೀವಿಸಿ ನಿನ್ನ ಸಾಲವನ್ನು ಹಾಗೆ ಕೊಟ್ಟಿದ್ದೇನೆಂದು ಸೊಕ್ಕಿನಿಂದ ಮಾತನಾಡಿದ ಸತ್ಯಜೀತನ ಮನೆಗಿದ್ದಾರೆ.
ಆ ಸತ್ಯಜಿತ್ ಆ ಸತ್ಯಜಿತ್ರನ್ನು ಕೊಂದ ಮಾತ್ರಕ್ಕೆ ಮುಗಿಲಿಲ್ಲ ಗೌಡ್ರೆ ಆ ಸೇಡು.
ಕಾಳ
ಸೇಡಿಗೆ ಸೇಡೆಂಬ ಮಿಡಿ ನಾಗರ ಎಡೆ ಎತ್ತಿ ಆಡಬೇಕಾದರೆ ಇಂದು ರಾತ್ರಿ ಹೊತ್ತು ತಂದು ಕಚ್ಚಿ ತೀರಿಸಬೇಕು ಆ ಸತ್ಯಜಿತ್ರನ ಹೆಂಡತಿಯನ್ನ.
ಅಂದಾಗ ಬುದ್ಧಿ ಕಲಿಸಿದಂತಾಗುತ್ತದೆ ಆ ಬಡಪಾಯಿ ನನ್ನ ಮಕ್ಕಳಿಗೆ.
ಹಿಡಿದರೆ ಕೈ ಬಿಡದೆ ಏರಿಸಬೇಕು ಅವಳ ಮುಡಿಗೆ ಮಲ್ಲಿಗೆಯನ್ನು.
ಅದಕ್ಕ ಈ ಸಾಹೇಬ್ರ ಅನುಮತಿ ಒಂದ್ ಬೇಕಲ್ರಿ ಗೌಡ್ರ.
ಅನುಮತಿ ಎಂಬ ನಾಲ್ಕಕ್ಷರವನ್ನು ಎಂದ ಹುಗಿದು ಬಿಟ್ಟಿದ್ದೇನೆ ತಲಾಟಿ. ತಲಾಟಿ ಈ ಗೌಡರ ಜೇಬಿನಲ್ಲಿ.
ಅಂದಾಗ ಪ್ರತಿಯೊಂದು ಹಳ್ಳಿಗಳ ರೆಕ್ಕೆ ಕಿತ್ತು ತಿನ್ನಬೇಕಾಗಿದೆ ಈ ಪುಡಾರಿಗೌಡ.
ಗೌಡ್ರೆ, ಗೌಡನೆಂಬ ಅಹಂಕಾರದ ಬೀಡು ನಿಲ್ಲಿಸಬೇಕಾದರೆ ಮೊದಲು ಮುಗಿಯಲಿ ಆ ಯಮುನೆಯ ಶೀಲ.
ಇನ್ಸ್ಪೆಕ್ಟರ್, ಮಲ್ಲರ ಮಲ್ಲೆನಿಸಿಕೊಳ್ಳಬೇಕಾದ ಈ ನಮ್ಮ ಗೌಡರಿಗೆ ಆ ಯಮುನೆಯನ್ನು ಹೊತ್ತು ತಂದು ಇವರ ಆತ್ಮವನ್ನು ಶಾಂತಪಡಿಸದಿದ್ದರೆ ನಾನ್ಯಾಕೆ ಎನಿಸಿಕೊಳ್ಬೇಕು ಕೊಡ್ಲಿ ಕಾಳ ಅಂತ. ಆ ಹೆಣ್ಣು ಬೇಕಾದ ಪಂಜರದೊಳಗೆ ಹಾಕಿ ಬಚ್ಚಿಟ್ಟರೂ ಸರಿ, ಆ ಪಂಜರದ ಒಂದೊಂದು ಹೆಸರನ್ನು ಸೀಳಿ ಹಾಕಿ ಆ ಸುಂದರ ಹೆಣ್ಣನ್ನು ಹಣ್ಣಂತೆ ತಂದು ಈ ನಮ್ಮ ಗೌಡರಿಗೆ ತಿನ್ನಲು ಬಡಿಸಿದ್ರೆ ನನ್ನ ಹೆಸರು ಕೊಡ್ಲಿ ಕರಿಕಾಳನೇ ಅಲ್ಲ.
ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ ಮುಂದೆ ಗೆಲ್ಲೋದು ಗೊತ್ತ.
ಅಂತೂ ಇಂತೂ ಮುಗ್ದಂಗ ಆತಲ್ರಿ ಆ ರಂಡೆ ಮಗನ್ ಕೆಲಸ.
ಅದು ಮುಗಿಯೋದರೊಳಗಾಗಿ ಇನ್ನೊಂದರಲ್ಲಿ ಹೊತ್ತಿ ಉರಿಯುತ್ತದೆ ತಲಾಟಿ ನನ್ನ ಮನಸ್ಸಿನ ದಾವಾಗ್ನಿ. ನಾಗ ಕಾಳರಿಂದ ಬೀದಿ ಪಾಲಾಗಿರುವ ಆ ಯಮುನೆಯಲ್ಲಿದ್ದರು ಮುತ್ತಿಗೆ ಹಾಕಿ ಎತ್ತಿ ಕೂಡಿಸಬೇಕಾಗಿದೆ ನನ್ನ ಮಂಚಕ್ಕೆ. ಅಂದಾಗ ಸಂಪೂರ್ಣವಾಗುತ್ತದೆ ನನ್ನ ಕಪಟ ನಾಟಕ.
ಅಂತೂ ಆಜಿ ಎಂಬ ವಿಮಾನ ಏರಿದಂತೆ ಕಾಣುತ್ತದೆ ಈ ಗೌಡ. ನಮ್ಮಿಂದ ಬೇಕಾದಷ್ಟು ಕೆಲಸ ಮಾಡಿಸಿಕೊಂಡಿರುವ ಈ ಗೌಡನ ಸೊಕ್ಕು ಮುರಿಯಲೇಬೇಕು. ನಾ ಕಣ್ಣಿಟ್ಟ ಯಮುನಿಯ ಮೇಲೆ ಕಣ್ಣಿಟ್ಟ ಈ ಗೌಡನ ಸೊಕ್ಕು ಮುರಿಯಬೇಕಾದರೆ ಇಂದು ರಾತ್ರಿ ಹೊತ್ತೊಯ್ಯಬೇಕು ಇವನ ಮನೆಯಿಂದ ಹಣ ಆಭರಣವನ್ನು. ಅಂದಾಗ ಬುದ್ಧಿ ಬರುತ್ತದೆ ಈ ಸೊಕ್ಕೇರಿದ ಕೋಣಕ್ಕೆ. ಅದನ್ನೆಲ್ಲ ನಾನು ದೋಚಿಕೊಂಡು ಇವನಿಗಿಂತ ಮುಂಚಿತವಾಗಿ ಮಂಚವನ್ನೇರಬೇಕು ಆ ಯಮುನಿಯನ್ನು ಕಂಡ. ಹಾ ಗೌಡ್ರೆ, ಇವತ್ತಿನ ಪಾರ್ಟಿ ಅಂತೂ ನಮ್ಮ ಸಾಹಸಗೆ ತಕ್ಕಂತೆ ಮೂಡಿ ಬಂದಿತ್ತಲ್ಲ.
ಇದಕ್ಕೆಲ್ಲ ನಿಮ್ಮ ಸ್ನೇಹವೇ ಕಾರಣ. ಇದೇ ರೀತಿ ನಮ್ಮ ಸಾಹಸ ಮುಂದುವರಿದರೆ ಸರಕಾರವನ್ನೇ ಕೈಗೆತ್ತಿಕೊಳ್ಳಬಹುದು ನಾಗರಾಜ್.
ಆ ಸದಾವಕಾಶ ದೊರೆಯುವ ಕಾಲ ಇನ್ನೇನು ತೀರಾ ಸಮೀಪ ಬಂದಿದೆ ಎಂದು ತಿಳಿದುಕೊಳ್ಳಿ.
ಅಂದರೇನು ನಾಗರಾಜ್ ನಿಮ್ಮ ಈ ಮಾತು?
ಈಗ ನಮ್ಮ ಫ್ಯಾಕ್ಟರಿಯಲ್ಲಿ ನಾವು ಹೇಳಿದ ಹಾಗೆ ಕೆಲಸ ಮಾಡುವ ದೊಡ್ಡ ದೊಡ್ಡ ರೌಡಿಗಳೇ ಕೆಲಸ ಮಾಡುತ್ತಿದ್ದಾರೆ. ಬೇಕಾದಷ್ಟು ಕೊಲೆಯಾದರೂ ದಕ್ಕಿಸಿಕೊಳ್ಳಲು ಇನ್ಸ್ಪೆಕ್ಟರ್ ರವಿಯವರು ನಮ್ಮ ಹತ್ರ ಇದ್ದಾರೆ. ಆದ ಕಾರಣ ಉಗಾದಿ ಬೋನಸ್ ಅಂತ ಆಳುಗಳಿಗೆ ಒಂದು ಲಕ್ಷ ಹಣ ಹಂಚಿಬಿಡೋಣ. ಆಗ ಆಳುಗಳು ನಮ್ಮ ಕೈ ಕೀಲಿಗೆ ಸಿಕ್ಕಾಗ ಅವರಿಂದಾನೇ ಸರಕಾರವನ್ನೇ ನಡಗಿಸಿ ಬಿಟ್ರಾಯ್ತು. ಏಕೆ ಶ್ರೀಮಂತರೇ?
ಗುಡ್ ಐಡಿಯಾ. ಸ್ನೇಹಿತನೆಂದರೆ ಹೀಗಿರಬೇಕು. ನಡೆ, ಮನೆಗೆ ಹೋಗೋಣ, ಚೆಕ್ ಬರೆದು ಕೊಡುತ್ತೇನೆ.
ನಡ್ರಿ ಗೌಡ್ರ, ಹೋಗೋಣ.
ನಡ್ ನಡ್ರಿ ಹೋಗೋಣ ನಡ್ರಿ.
ಕಾಣದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ, ದಿಕ್ಕಿಲ್ಲ ತುಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ, ಚಂದಿರನಿಲ್ಲದ ಆವಾನಿನಲ್ಲಿ.
ತಂದೆ ಶಿವಶಂಕರ, ಎಂತ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿಸಿದೆ ತಂದೆ ನನ್ನನ್ನು. ರೈತನೇ ರಾಷ್ಟ್ರದ ಸಂಪತ್ತೆಂದು ವರ ನೀಡಿ ಕಳಿಸಿದ ನೀನು ಇಂದು ರೈತನೇ ರಾಷ್ಟ್ರದ ಭಿಕ್ಷಕನೆಂದು ಈ ಜಗಕ್ಕೆ ತೋರಿಸಿದೆಯಾ ತಂದೆ? ಹೇಳು ತಂದೆ, ಹೇಳು. ಈ ರೈತನಿಂದ ಅನ್ಯಾಯವಾದರೂ ಏನು? ನನ್ನ ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ. ನಿಜವಾದ ರೈತ ನೀನೇ ಎಂದು ಎತ್ತಿಕೊಂಡ ಭೂಮಿ ತಾಯಿ ಕಟುಕ ಶ್ರೀಮಂತರ ವಶವಾದಳು. ಹೇಗೆ ಸಹಿಸಿಕೊಳ್ಳಲಿ ತಂದೆ ಈ ಸಂತಾಪದ ಬಾಧೆಯನ್ನು? ಈ ಸಂತಾಪದ ಬಾಧೆಯೊಳಗೆ ಧುಮುಕಿ ತೆರೆ ಮುಟ್ಟಿ ಗಂಡರ ಎದುರು ಕಿತ್ತು ಮಿಂಡರ ವಶವಾದರು ನನ್ನ ಹೆಂಡತಿ ಸೊಸೆಯರು. ಇದೆಲ್ಲ ಅವಮಾನದ ಅವಸ್ಥೆ ನನಗೆ ಕೊಡುವುದಕ್ಕಿಂತ ನನಗೆ ಯಮನ ದಾರಿಯನ್ನಾದರೂ ತೋರಿಸಬಾರದೆ ತಂದೆ. ಅಮ್ಮ ಭೂಮಿ ತಾಯಿ ಕೂಡ ಬೇಡವಾದನೆಂದು ನಿನ್ನ ಒಡಲಿನಿಂದ ಹೊರಗೊಗೆದೆಯ ಈ ನಿನ್ನ ಮಗನನ್ನು. ಮಣ್ಣಿನಿಂದಲೇ ಚಿನ್ನವೆಂದು ನಂಬಿದ ಈ ನಿನ್ನ ಮಗನಿಂದು ಹಸಿವಿಗಾಗಿ ಬಲಿ ಕೊಡುತ್ತಿರುವೆಯ ತಾಯಿ. ಎಷ್ಟೊಂದು ತಾಳಲಿ ಹಸಿವನ್ನು. ನಾನೊಬ್ಬ ಅನಾಥನಾದೆ, ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ ಹುಚ್ಚ. ತಾರಲು ತೃಪ್ತಿ ಇಲ್ಲ ಈ ಹಸಿರು ಒಡಲಿಗೆ. ಇಷ್ಟಾದರೂ ತೃಪ್ತಿ ಇಲ್ಲ ಈ ಹಸಿರು ಒಡಲಿಗೆ.
ಡ್ಯಾಡಿ, ನಾನೇ ನಿನಗಾಗಿ ಊಟ ತಂದಿದ್ದೇನೆ, ಊಟ ಮಾಡಿರಿ ಮೊದಲು.
ಯಾರಪ್ಪ ನೀನು? ನನಗೆ ನೀನು ಊಟ ತಂದಿದ್ದೀಯ? ಎಂತ ಪಾಪಿಗೆ ಉಪಕಾರ ಮಾಡಲಿಕ್ಕೆ ಬಂದ ಕಂದ? ಅಪ್ಪ ಎಂದು ಈ ಹುಚ್ಚನಿಗೆ ಕರೆಯಬೇಕಾದರೆ ನೀನು ಅಂತ ಪುಣ್ಯವಂತನ ಮಗನಪ್ಪ.
ನಿನಗಿಂತ ನನ್ನ ಹೊಟ್ಟೆ ಹೆಚ್ಚಿನದಲ್ಲ. ಇದನ್ನು ನೀನೇ ಊಟ ಮಾಡಪ್ಪ.
ಇದು ನಿನಗಾಗಿ ತಂದ ಪ್ರಸಾದವಪ್ಪ. ನೀನೊಬ್ಬ ಈ ಜಗದ ದೊಡ್ಡ ರೈತನೆಂದು ನನ್ನ ತಂದೆಯವರು ಹೇಳ್ತಿರುವಾಗ ಅಂತ ರೈತನ ಬಾಳು ಕಣ್ಣೀರಿನ ಗೋಳಾಗಿದೆ ಎಂದರೆ ನನ್ನ ಈ ಉಪಕಾರ ಎಷ್ಟರದ್ದು. ಬೇಗ ತೆಗೆದುಕೊಳ್ಳಿ, ನನಗೆ ಶಾಲೆಗೆ ಹೋಗುವ ವೇಳೆ ಆಯಿತು.
ಮಗು ಬಾಲಕ, ನನ್ನ ಶರೀರ ಇದ್ದು ಸತ್ತಂತೆಯಪ್ಪ. ನಿನ್ನಿ ಋಣವನ್ನು ನಾನು ಈ ಯಾವ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲಪ್ಪ. ನಿನ್ನ ಋಣದಲ್ಲಿಯೇ ನಾನು ಸಾಯುವೆ. ಕ್ಷಮಿಸಿ ಬಿಡು ನನ್ನನ್ನು.
ಎಂತ ಮಾತನಾಡುತ್ತೀಯಪ್ಪ? ನಿಮಗೆಷ್ಟು ಉಪಕಾರ ಮಾಡಿದರೂ ನಮ್ಮ ಋಣ ತೀರುವುದಿಲ್ಲ ಎಂದು ನನ್ನ ತಂದೆಯವರು ಹೇಳುತ್ತಿರುವಾಗ ನೀವು ನಮಗೆ ಮಾತನಾಡುವುದು ಹೆಚ್ಚು. ಬೇಗ ತೆಗೆದುಕೊಳ್ಳಿ, ನಾನಿನ್ನು ಬರುತ್ತೇನೆ. ಮಾತಾಡ.
ಆಗಲಿ ಕಂದ. ಓಹೋ, ಇವನ ತಂದೆ ಯಾರಿರಬಹುದು? ಇರಲಿ, ಮೊದಲು ಹಸಿವಿಗಾಗಿ ಬಳಲುವ ಹೊಟ್ಟೆಗೆ ಅನ್ನ ಹಾಕೋಣ.
ಸ್ವಾಮಿ, ಯಾಕೆ ಸ್ವಾಮಿ ಹಾಗೆ ನೋಡ್ತಾ ಇದ್ದೀರಾ? ನಾನು ನಿಮ್ಮ ಹೆಂಡತಿ ಗಂಗಾ ಬಂದಿದ್ದೇನೆ. ಮಾತಾಡಿ ಸ್ವಾಮಿ, ಮಾತಾಡಿ.
ಯಾರಮ್ಮ ನೀನು? ಹೀಗೇಕೆ ಸ್ವಾಮಿ ಸ್ವಾಮಿ ಎಂದು ಯಾರನ್ನು ಕಾತರಿಸಿ ಹುಡುಕುತ್ತಿರುವಾಗಿದೆಯಲ್ಲ? ನಾನೊಬ್ಬ ಈ ಜಗದ ಹುಚ್ಚ, ನನ್ನೊಬ್ಬನನ್ನು ಬಿಟ್ಟು ಇಲ್ಲಿ ಯಾರೂ ಇಲ್ಲ.
ಎಷ್ಟು ತುಚ್ಛವಾಗಿ ನನ್ನ ಎದೆ ಚುಚ್ಚುವ ಹಾಗೆ ಮಾತನಾಡ್ತಿರ್ಬಿಡಿ ಸ್ವಾಮಿ ನೀವು. ನಾನೊಬ್ಬಳು ನಿಮ್ಮ ಸತಿ ಎಂಬುದನ್ನು ಎಷ್ಟು ಬೇಗನೆ ಮರೆತು ಬಿಟ್ರ? ಅಂದಿನ ಆ ಮೋಸದ ದುರ್ಘಟನೆಗೆ ಸಿಲುಕಿಸಿ ನಮ್ಮ ಸಂಸಾರವನ್ನು ನುಚ್ಚು ನೂರಾಗಿಸುವಿರ? ಹೇಳಿ ಸ್ವಾಮಿ, ಹೇಳಿ.
ಹ್ಮ್ ಸಂಸಾರದ ಸಿಲುಬೆಯನ್ನೇ ಕಿತ್ತು ಹಾಕಿರುವ ಈ ತಿರುಕನಿಗೆ ಮತ್ತೆ ಹೊಸ ದಾರ ಪಣಿಸಿ ತೊಡಕು ಹಾಕುವೆಯ?
ಪತಿಯನ್ನು ಕಳೆದುಕೊಂಡು ಪಿತ ಪರಮಾತ್ಮನ ಸನ್ನಿಧಾನ ಸೇರುವುದು ಒಂದೇ ದುಷ್ಟ ತಿರುಕನ ದಾರಿ. ಹೋಗಮ್ಮ, ಇಲ್ಲಿ ಒಂದು ಕ್ಷಣ ಕೂಡ ನಿಲ್ಲಬೇಡ. ನಿನ್ನ ದಾರಿ ನೀ ನೋಡಿಕ ಹೋಗು.
ಹುಟ್ಟಿದ ಮೂರು ವರ್ಷದಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಗಂಡನೇ ದೇವರು ಅಂತ ತಿಳಿದುಕೊಂಡು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವ ಈ ಹೆಣ್ಣಿಗೆ ನಿಮ್ಮ ಸೇವೆ ಮಾಡೋ ದಾರಿ ಬಿಟ್ರೆ ಬೇರಾವ ದಾರಿ ಗೊತ್ತಿಲ್ಲ ಸ್ವಾಮಿ ಈ ಹೆಣ್ಣಿಗೆ.
ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಂಡನ ಕೈ ಹಿಡಿದು ಕುಣಿಯುವ ಬಂಡ ಹೆಣ್ಣಿಗೆ ದಾರಿ. ಪತಿ ಪರಮಾತ್ಮನೆಂದು ಪೂಜಿಸುವ ನಟನೆ ಮಾಡಿ ವಿಟ ಪುರುಷನ ಸಂಘ ಬಯಸಿದ ಬಂಡ ಹೆಣ್ಣಿಗೆ ದಾರಿ. ಗಂಡನು ದೇವರೆಂದು ನಂಬಿದ ಹೆಣ್ಣು ಮಿಂಡನ ಸಲುಗೆ ಮಾಡಿ ಗಂಡನನ್ನು ಗುಂಡಿಕ್ಕಿ ಕೊಂದ ಬಂಡ ಹೆಣ್ಣಿಗೆ ದಾರಿ. ಗಂಡಸು ಮನೆ ಬಿಟ್ಟು ಹೋದನೆಂದು ಮನೆಗೆ ಮಿಂಡನನ್ನು ಬರಮಾಡಿಕೊಂಡು ಗಂಡ ಬಂದೊಡನೆ ಹತ್ತು ಹತ್ತು ಒತ್ತಿ ಹೇಳುವ ನಿನ್ನಂತ ಮಹಾಗರತಿಗೆ ಎಷ್ಟಿಲ್ಲ ದಾರಿ. ಹೋಗು, ನೀ ಬಯಸಿದ ಮಿಂಡನಿಗೆ ಅಡಿಗೆ ಎರಗಿ ಬಿದ್ದು ಬೇಡಿಕೋ, ನನ್ನ ಜೀವನ ಉದ್ಧಾರ ಮಾಡಿ. ಸುಮ್ಮನೆ ಹತ್ತು ಹತ್ತು
ಗೊಲ್ಲನ ಗಾರುಡಿ ಶಕ್ತಿ ಅವತರಿಸಿದ ನೀವೇ
ಸುಮ್ಮನೆ ಹತ್ತು ಹತ್ತು ಕಲ್ಲಾಗಿ ನಿಲ್ಲಬೇಡ ಈ ಗೊಲ್ಲ ಮೂರ್ತಿ ಎದುರು.
ನಿಮ್ಮ ಸತಿಯ ಶೀಲದ ಬಗ್ಗೆ ಎಷ್ಟೊಂದು ಶಂಕೆ ಮಾಡುವಿರಾ? ದುಷ್ಟ ಕೌರವರ ಕಪಟತನದಿಂದಾಗಿ ಪಾಂಡವರು ಮಾಡಿಕೊಂಡ ಮಡದಿಯನ್ನು ಸೋತು ವನವಾಸಕ್ಕೆ ಹೋದರು. ಇವತ್ತು ನಮ್ಮ ಮನೆತನದ ಮೇಲೆ ಆ ಗೌಡನ ಕಾರಸ್ಥಾನವಿದೆ ಎಂದು ನೀವು ನಂಬಲಾರಿರ? ದುಷ್ಟರನ್ನು ಮರ್ದನ ಮಾಡಿ ಶಿಷ್ಟರನ್ನು ಕಾಪಾಡೋದಕ್ಕೆ ಆ ಮುರಹರಿ ಇಂದಿಲ್ಲ ನಾಳೆಯಾದ್ರೂ ಬಂದೇ ಬರ್ತಾನೆ. ಆದರೆ ವಿಧಿಗೆ ಎದುರಾಡದೆ ಒಂದೇ ಒಂದು ಸಲ ಸತಿ ಅಂತ ಒಪ್ಪಿಕೊಳ್ಳಿ ಸ್ವಾಮಿ.
ನನ್ನ ಕಾಲಿಗೆ ಬಿದ್ದು ಬಿದ್ದು ಹತ್ತು ಹತ್ತು ಅಂಗಲಾಚಿದರು ನಿನ್ನನ್ನು ಎತ್ತಿಡುವ ಶಕ್ತಿ ಕೂಡ ಕಳೆದುಕೊಂಡಿದ್ದೇನೆ ಗಂಗಾ. ಸುಮ್ಮನೆ ಯಾಕೆ ಈ ಪಾಪಿಯ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತಿರುವೆ ನೀನು? ನಾನೀಗ ಎಲ್ಲ ಶಕ್ತಿಯನ್ನು ಕಳೆದುಕೊಂಡ ನಿರ್ಗತಿಕ. ಆಸ್ತಿ, ಅಂತಸ್ತು, ಸತಿ, ಸಂಸಾರವೆಂಬುದನ್ನೆಲ್ಲ ತೊರೆದು ಹಾಕಿರುವ ನನಗೆ ಇರುವುದು ಒಂದೇ ದಾರಿ, ಆ ಶಿವನ ದಾರಿ.
ನೀವು ಈ ರೀತಿ ಮಾತನಾಡಿದ್ರೆ ಎಂತ ಸಹಿಸಿಕೊಳ್ಳಲಿ ನಿಮ್ಮ ಚರಿತ್ರೆಯನ್ನು? ಆನಂದದಿಂದ ಸತಿ ಕೈ ಹಿಡಿದು ಭೂಮಿ ತಾಯಿ ಭಂಟ ರೈತನೆಂದು ನಾಮಾಂಕಿತ ಪಡೆದುಕೊಂಡಿರುವ ನೀವು ಇವತ್ತು ಈ ರೀತಿ ತಿರಿದು ತಿನ್ನುವುದು ನೋಡುವುದು ನನ್ನಿಂದ ಆಗುವುದಿಲ್ಲ ಸ್ವಾಮಿ. ಹಿಂದೊಂದು ದಿನ ನೀವೇ ಒಂದು ಕಿವಿ ಮಾತನ್ನು ಹೇಳಿದ್ದನ್ನು ಇಷ್ಟು ಬೇಗನೆ ಮರೆತು ಬಿಟ್ರಾ? ಸಮಾಜದ ಕೆಟ್ಟ ನುಡಿಗಳಿಗೆ ಕಿವಿಗೊಡದೆ ದಿಟ್ಟತನದಿಂದ ಸಂಸಾರ ಸಾಗಿಸು ಅಂತ ನೀವು ಹೇಳ್ತಾ ಇದ್ರಲ್ಲ, ಇಷ್ಟು ಬೇಗನೆ ಮರೆತು ಬಿಟ್ರ? ಹೇಳಿ ಸ್ವಾಮಿ.
ನನ್ನನ್ನು ಈಗ ಮುಟ್ಟಿ ಮುಟ್ಟಿ ಕಟ್ಟಿಸಬೇಡ ಕೆಟ್ಟ ಸೂಳೆ ಎಂಬ ಗೋಪುರವನ್ನು.
ಸ್ವಾಮಿ, ಹೇಳಿ ಸ್ವಾಮಿ, ಸ್ವಾಮಿ.
ಹೋಗೇ ಬಿಟ್ರ ದೇವ್ರೇ, ಇದೆಂತ ಸನ್ನಿವೇಶ ತಂದು ಬಿಟ್ಟಿದೆ ನನ್ನ ಬಾಳಿಗೆ. ಗಂಡಂದನಿಗೆ ಬೇಡವಾದ ಹೆಣ್ಣು ಕೊಳಚೆ ಹಣ್ಣಕ್ಕಿಂತಲೂ ಕಡಿಯಾಗಿ ಹೋಯಿತೆ ನನ್ನ ಬಾಳು. ಇವತ್ತು ನಮ್ಮ ಮೇಲೆ ಸರ್ವನಾಶ ಮಾಡಲು ಹೊಂಚು ಹಾಕಿದ ಆ ಗೌಡನನ್ನು ಸರ್ವನಾಶ ಮಾಡಲಾರಿಯಾ ತಂದೆ? ದ್ರೌಪದಿಯ ಶೀಲಹರಣವಾಗುವಾಗ ಆ ಕೌರವರ ಸರ್ವನಾಶಕ್ಕೋಸ್ಕರ ಶ್ರೀಕೃಷ್ಣನ ಅವತಾರ ತಾಳಿದ ಹಾಗೆ ನೀನು ಇವತ್ತು ಅವತಾರ ತಾಳಿ ಬರಲಾರಿಯ ತಂದೆ? ಸೀತೆಯನ್ನು ಹೊತ್ತುಕೊಂಡು ಹೋದ ಆ ರಾವಣನ ಸರ್ವನಾಶಕ್ಕೆ ಶ್ರೀರಾಮನ ಅವತಾರ ತಾಳಿದ ಹಾಗೆ ನೀನು ಬರಲಾರಿಯ ತಂದೆ? ಅಂದು ಹಿರಣ್ಯ ಕಶಿಪನ ಸರ್ವನಾಶಕ್ಕೆ ನರಸಿಂಹನ ಅವತಾರ ತಾಳಿದ ಹಾಗೆ ನೀನು ತರಲಾರಿಯ ತಂದೆ? ಆಸ್ತಿ ಅಂತಸ್ತು ಗಂಡ ಮೈದನನ್ನು ದೂರ ಮಾಡಿದ ಆ ನಾಗ ಕಾಳ ಗೌಡನ ಸರ್ವನಾಶಕ್ಕೆ ನೀನು ಅವತಾರ ತಾಳಿ ಬರಲಾರಿಯ ತಂದೆ.
ನಿನ್ನದು ತಪ್ಪೋ ಯಾರದು ತಪ್ಪೋ, ಹೆಣ್ಣಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ. ನಿನ್ನದು ತಪ್ಪೋ ಯಾರದು ತಪ್ಪೋ, ನಿನ್ನದು ತಪ್ಪೋ ಯಾರದು ತಪ್ಪೋ, ಹೆಣ್ಣಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ, ಹೆಣ್ಣಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ. ನಿನ್ನದು ತಪ್ಪೋ ಯಾರದು ತಪ್ಪೋ.